ಮನಸ್ಸಿದ್ದಲ್ಲಿ ಮಾರ್ಗವಿದೆ ಎಂಬಂತೆ ಕಾರವಾರದ ಖಾರ್ಗಾ ಮಾಂಡೆಬೋಳದ ಸಮಾನ ಮನಸ್ಕ 11 ರೈತರು ಸೇರಿ ಸಾಮೂಹಿಕ ಕೃಷಿ ಮಾಡುವ ಮೂಲಕ ಕೃಷಿಯ ಆಸಕ್ತಿ ಬಗ್ಗೆ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಿದ್ದಾರೆ. ಅನೇಕ ವರ್ಷಗಳಿಂದ ಬಂಜರು ಬಿದ್ದಿರುವ ಕೃಷಿ ಭೂಮಿಯನ್ನ ನೋಡಲಾಗದೆ ಮಂಡೆಬೋಳ ಹಾಗೂ ಖಾರ್ಗಾದ 7 ಜನರು ಸೇರಿ ಕಳೆದ ವರ್ಷ ಸಾಮೂಹಿಕವಾಗಿ ಕೃಷಿ ಪ್ರಾರಂಭಿಸಿದ್ರು. ಈ ವರ್ಷವೂ ಕೃಷಿಯ ಮೇಲೆ ಪ್ರೀತಿ ಇರುವ ಕಾರಣ 11 ಮಂದಿ ಸೇರಿ ಖಾರ್ಗಾದಲ್ಲಿ ಕೃಷಿ ಮುಂದುವರೆಸಿದ್ದು, ಕೃಷಿ ಪ್ರದೇಶದ ವಿಸ್ತಾರವೂ ಆಗಿದೆ. ಖಾರ್ಗಾದ ಮಾಂಡೆಬೋಳದಲ್ಲಿ ಖಾರ್ಗಾದ ರೈತರಾದ ರವಿಕಾಂತ್ ಸಾವಂತ್, ವಿದ್ಯಾಧರ್ ಕಷ್ಟೇಕರ್, ಮೋಹನ್ ಸಾವಂತ್, ದತ್ತಾ ಸಾವಂತ್, ಸುರೇಶ್ ಸಾವಂತ್, ಮಾರುತಿ ರಾಣೆ, ಚೇತನ್ ರಾಣೆ, ಮಹೇಶ್ ಬಾಂದೇಕರ್, ರವಿಕಾಂತ್ ಬಾಂದೇಕರ್, ಸೂರಜ್ ನಾಯ್ಕ್, ಲಕ್ಷ್ಮೀಕಾಂತ್ ನಾಯ್ಕ್ ಸೇರಿದಂತೆ ಭತ್ತದ ಬೇಸಾಯ ಮಾಡಿದ್ದು, ದೇಶವಾಸಿಗಳ ಹೊಟ್ಟೆ ತುಂಬಬೇಕಾದ್ರೆ ಮತ್ತೆ ಭೂಮಿಯನ್ನ ಹಸಿರು ಮಾಡಲೇಬೇಕು ಎಂಬ ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಸುಮಾರು 10-12 ವರ್ಷಗಳಿಂದ ಬಂಜರು ಕೃಷಿ ಭೂಮಿಯನ್ನ ಮತ್ತೆ ಹಸನಾಗಿರಿಸುವುದಕ್ಕೆ ನಮಗೆ ಸಂತೃಪ್ತಿ ಇದೆ. ಇದೊಂದು ಲಾಭಕ್ಕಾಗಿ ಮಾಡುತ್ತಿಲ್ಲ, ಆದರೆ ಮಾಡುವ ಕೃಷಿಯು ಎಲ್ಲಾ ರೈತರು ಲಾಭದಾಯಕವಾಗುವಂತಹ ನೀತಿಯನ್ನ ಸರ್ಕಾರ ಉತ್ತೇಜಿಸಬೇಕು. ಮತ್ತೆ ಹಿಂದಿನಂತೆ ಕೃಷಿ ಭೂಮಿ ಹಸಿರು ಪೈರಿನಿಂದ ನಳನಳಿಸಬೇಕು ಎನ್ನುತ್ತಾರೆ ಕೃಷಿಕ ವಿದ್ಯಾಧರ್ ಕಷ್ಟೇಕರ್.
ನಾನು ಲಕ್ಷ್ಮೀಕಾಂತ್ ನಾಯ್ಕ. ಸತತ 4 ವರ್ಷದಿಂದ ನಾನು ಕೃಷಿ ಮಾಡ್ತಾ ಇದ್ದೀನಿ. ಈ ವರ್ಷ ನಾನು ಬೀಜ ಟೆರೆಸ್ ಮೇಲೆ ಹಾಕಿದ್ದೀನಿ. ಯಾಕೆಂದರೆ ಕಾಡು ಪ್ರಾಣಿಗಳ ಕಾಟ ಮತ್ತು ನೆರೆ ಹಾವಳಿ ಬರುವ ಸಾಧ್ಯತೆ ಇರುತ್ತದಲ್ಲ, ಅದಕ್ಕೆ ನಾನು <laughs> ಇದ್ರ ಮೇಲೆ ಟೆರೆಸ್ ಮೇಲೆ ಬೀಜ ಹಾಕಿದ್ದೀನಿ. ಈ ವರ್ಷ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಆದರೆ ಮುಂದಿನ ವರ್ಷ ಸ್ವಲ್ಪ ಜಾಸ್ತಿ ಮಾಡುವ ವಿಚಾರ ಉಂಟು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.